ಸರ್, ಈಗಷ್ಟೇ ಒಂದು ಜ್ಯೋತಿ ಜೋಡಿ ಹತ್ರ ಮಾತಾಡ್ತಾ ಇದ್ವಿ. ಅವತ್ತು ಗಣೇಶ್ ಸರ್ದು ಮುಂಗಾರು ಮಳೆ ನೋಡಿ ನಾವು ಇನ್ಸ್ಪಿರೇಷನ್ ಆಗಿದ್ವಿ. ಈ ಕೃಷ್ಣಂ ಪ್ರಣಯ ಸಖಿ ಕೂಡ ನಮ್ಮ ಲೈಫಲ್ಲಿ ಅಷ್ಟೇ ಸ್ಪೆಷಲ್ ಅನಿಸ್ತಾ ಇದೆ ನಮ್ಗೆ. ಒಂದು ಫ್ಯಾಮಿಲಿಗೆ ಕನೆಕ್ಟ್ ಆಗುವಂತ ಸಿನಿಮಾ ಆಸ್ ಯೂಶುವಲ್ ನಿಮ್ಮ ಸಿನಿಮಾಗಳು ಸರ್. ಒಂಥರ reaction sir, first reaction
ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನದ ಶುಭಾಶಯಗಳು. ನೀವು ಹೇಳಿದಾಗೆ ನಮ್ಮ ದೇಶ ಕಾಯೋ ಸೈನಿಕ ನಮ್ಮ ಬೆನ್ನೆಲುಬು, ದೇಶನ ಕಾಯ್ತಾರೆ. ಅಂಥವ್ರು ಬಂದು, ಸರ್ ನಿಮ್ಮ ಮುಂಗಾರು ಮಳೆ ಗಾಳಿಪಟ ನೋಡಿ ನಾವು ಮದುವೆ ಆಗಿದ್ವಿ, ನಿಮ್ಮಿಂದನೇ ಸರ್ ನಾವು ಲವ್ ಮಾಡಿ ಮದುವೆ ಆಗಿದ್ದು ಅಂತ ಹೇಳಿ, ಅದು ಕೃಷ್ಣಂ ಪ್ರಣಯ ಸಖಿ ಟೈಮಲ್ಲಿ ಎರಡು ಮಕ್ಳು ಕರ್ಕೊ ಕರ್ಕೊಂಬಂದು ಹೇಳಿದಾಗ ಭಾಳ ಖುಷಿಯಾಗುತ್ತೆ. ಒಂದು ತುಂಬು ಸಂಸಾರ ನಮ್ಮ ಸಿನಿಮಾನ ನೋಡೋಕೆ ಬರ್ತಾ ಇದೆ. ದೇಶ ಕಾಯೋ ಸೈನಿಕರು ಇರ್ಬೋದು, ಅವ್ರ ಪ್ರೀತಿ ಭಾಳ ದೊಡ್ಡದಲ್ವಾ ಅದು.
X
ಇವತ್ತಿನ ದಿನ ಬಂದಿದ್ದಂತೂ ನನಗೆ, ನಾನು ದೇವ್ರ ನಂಬೋನು, ಶುಭ ಶಕುನ ಅಂತೀನಿ. <laughs> ಸೊ ಭಾಳ ಖುಷಿಯಾಗುತ್ತೆ. ಆ್ಯಂಡ್ ಈ ಥರ ವಾತಾವರಣ ನೋಡಿ ನೀವೆಲ್ಲರೂ ನಮ್ಮ ಸ್ನೇಹಿತರೇ ಇದ್ದೀರಿ, ಅಣ್ಣ ತಮ್ಮದಿರೇ ಇದ್ದೀರಿ, ಭಾಳ ವರ್ಷ ವರ್ಷಗಳಿಂದ ಗೊತ್ತಿರೋರೆ, ನಮ್ಮೆಲ್ರಿಗೂ ಗೊತ್ತು. ಈ ಈ ಥರ ಒಂದು ವಾತಾವರಣ ನೋಡಿ ತುಂಬ ವರ್ಷಗಳಾಗಿತ್ತು. ಸೊ ಈ ಥರ ವಾತಾವರಣ ಕ್ರಿಯೇಟ್ ಮಾಡೋದಕ್ಕೆ ನನ್ನ ತಂಡ ಭಾಳ ಶ್ರಮ ಪಟ್ಟಿದೆ. ನನ್ನ ಡೈರೆಕ್ಟ್ರು ಶ್ರೀನಿವಾಸ್ ರಾಜ್ ರಾಜು ಅವರು, ನಮ್ಮ ಪ್ರೊಡಕ್ಷನ್ ಹೌಸು, ಹಾಗೆ ಎಲ್ಲ ಮಾಧ್ಯಮ ಮಿತ್ರರು, ಪ್ರತಿಯೊಂದು ಮಾಧ್ಯಮದವರು ಕೂಡ ಭಾಳ ಸಪೋರ್ಟ್ ಮಾಡಿದ್ರಿ. ಅದ್ರ ಜೊತೆಯಲ್ಲಿ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದಾಗ ನಾವು ಪಟ್ಟಂತಹ ಒಂದು ಶ್ರಮ, ಕಷ್ಟ ಅಲ್ಲ ಅದು ಶ್ರಮ, ನಿಮ್ಮನ್ನೆಲ್ಲ ರಂಜಿಸೋದಕ್ಕೆ ಮಾಡಿದಂತಹ ಒಂದು ಶ್ರಮ ಡೇ ಒನ್ನಿಂದ ಹಿಡಿದು ರಿಲೀಸ್ವರೆಗೂ ನಮ್ಮದು, ರಿಲೀಸ್ ಆದಮೇಲೆ ಪ್ರೇಕ್ಷಕ ಮಹಾಪ್ರಭುದು. ಇವತ್ತು ನಮ್ಮ ಕನ್ನಡ ನಾಡಿನ ಜನತೆ ಬಹಳ ಪ್ರೀತಿಯಿಂದ ಬರ್ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಒಂದೂವರೆ ವರ್ಷದ ಒಂದು ಏನು ಸಿನಿಮಾದ ಪ್ರೀತಿಯಿಂದ ಮಾಡಿದ್ವು, ಆ ಪ್ರೀತಿ ಪ್ರೇಕ್ಷಕರ ಕಣ್ಣಲ್ಲಿ ನೋಡಿ ನಮ್ಮೆಲ್ರಿಗೂ ಬಹಳ ಖುಷಿಯಾಗಿದೆ. ಸೊ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ.
sir, ನಿಮ್ಮ ಪಾತ್ರ ನಿಮ್ಮ ಪಾತ್ರನ ಸರ್ ನೋಡೋದು ಮಾತ್ರ ಅಲ್ಲ, ಅವ್ರು ಅನುಭವಿಸ್ತಾ ಇರ್ತಾರಲ್ಲ ಸರ್, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್? ಅಂದ್ರೆ?
ನಾನು ಸುಮಾರು ಪ್ರೆಸ್ ಮೀಟ್ ಮಾಡಿದ್ವಿ, ಎಲ್ಲೂ ಹೇಳಿರಲಿಲ್ಲ. ಸಿನಿಮಾ ನೋಡಿದ್ಮೇಲೆ ಹೇಳೋಣ ಅಂತಿದ್ದೆ. ನಾನು ಮಾಡೋ ಮಾಡಿರೋಂಥ ಈ ಕೃಷ್ಣನ ಪಾತ್ರ ನೀವು ಮೊದಲನೇ ಸೀನಿಂದ ಹಿಡಿದು ಕ್ಲೈಮ್ಯಾಕ್ಸ್ವರೆಗೂ ನೋಡಿ, ಅವನು ಲವಲವಿಕೆಯಿಂದನೇ ಇರ್ತಾನೆ. To keep up that energy, ಲವಲವಿಕೆ, ನಾನು ಈಚ್ ಆ್ಯಂಡ್ ಎವ್ರಿ ಡೇ ಸೀನ್ನ ಕ ತರಿಸಿ ಓದಿ ಆ ಫ್ಲೋ ಬೇಕಲ್ಲ. ಈಗ ಪ್ರೀತಿ ಆಯಿತು, ಇಲ್ಲ ಬ್ರೇಕಪ್ ಆಯಿತು, ಸೆಕೆಂಡ್ರಿ ಒಂದು ಫ್ಲೋ ಅಲ್ಲಿ ಹೋಗ್ಬೇಕಲ್ಲ. ಈ ಈ ಕೃಷ್ಣನ ಪಾತ್ರ ಪ್ರತಿ ಸೀನಲ್ಲೂ ಒಂದು ಲವ್ ಲವಲ್ಲಿ ಇರ್ತಾನೆ. ಸೊ ಅದನ್ನು ಕೀಪ್ ಅಪ್ ಮಾಡೋದಕ್ಕೆ ನನ್ನ ಟೀಮ್, ನನ್ನ ಪರ್ಸ್ನಲ್ ಟೀಮ್ ತುಂಬಾ ಹೆಲ್ಪ್ ಮಾಡ್ತು. ಅಂದರೆ ನನ್ನ ಕೋ ಡೈರೆಕ್ಟರ್, ನನ್ನ ನನ್ನ ಸ್ಟಾಫ್ ಪ್ರತಿ ಸಲ ಬಂದು ನಾಳೆಯ ಸೀನ್ನ ನಾನು ಈಸ್ಕೋತಿದ್ದೆ. ಈಸ್ಕೊಂಬಿಟ್ಟು ನಾನು ಡೈರೆಕ್ಟರೆಲ್ಲ ಕೂತ್ಕೊಂಡು ಅಲ್ಲೇ ಮಾತಾಡ್ತಿದ್ದೆ. ಓಕೆ, ಇದು.